ಮಳಲ್ ಇದ್ದಂಗೆ ಐತೆ ನೋಡ. ಹಾಂ.
ಸಕ್ರೆ ಸಕ್ರೆ.
ಹಾಂ.
ಏನಪ್ಪ ಮಂದಪ್ಪ ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ.
ಓ.
ಇವತ್ತಿನ ಸ್ಪೆಷಲ್ ಪುದೀನ ಮಟನ್.
ಹಂಗಾರೆ ಸಂಪು ಇವತ್ತು.
ಸಂಪ. ಅಡಿಗೆ ಎಣ್ಣೆ, ಜೀರಿಗೆ, ಹಸಿ ಮೆಣಸಿನಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬಿರ.
ಹಾಂ ಮೂವ.
ಸಣ್ಣಗೆ ರುಬ್ಕೊಂಬರ್ಲಿ ಹೋಗಿ.
ಹ್ಞೂ ಮೂವ.
ನಡಿಪ ನಡಿಪ.
ಲೇ, ಊಟ ಆತ್ ಕಡಿಯದ ಬಡ ತಗ ನಡಿ ಹೋಗೋಣ.
ಹಾಂ ಬಾ ಮಾವ.
ಏ ಬೀರ್ ಬಂದಲ್ಲ ಕಾಕ.
ಸಣ್ಣ ರುಬ್ಬಿಸ್ಕೊಂಬಂದಿ ಪಾ ಮಾವ.
ಏ ಬಾ ಬಾ.
ಅಡಿಗೆ ಎಣ್ಣೆ, ಚಕ್ಕಿ, ಏಲಕ್ಕಿ, ಲವಂಗ, ಪಲಾವ್ ಎಲೆ, ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡೆ,
ಮಸಾಲೆ ಉಳ್ಳಾಗಡ್ಡಿ ಘಮ ಘಮ ಪರಿಮಳ ನೋಡಪ್ಪ ಅಮ್ಮ ವಾಸನೆ.
ಚಕ್ಕಿ, ಏಲಕ್ಕಿ, ಲವಂಗ ಹಾಕ್ಯಾವಲ್ಲ ಅದ್ರದ್ದು ಗಮ್ಮತ್ತು, ಉಳ್ಳಾಗಡ್ಡಿ ಗಮ್ಮತ್ತು, ಘಮ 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 ಅಂತೈತಿ.
ಹಾ ಘಮ ಅಂತ ತಂಗೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊಚ್ಚಿದ ಟೆಗರಿನ್ ಮಟನ್, ಕಲ್ಲುಪ್ಪು, ಅರಿಶಿಣ ಪುಡಿ, ನೀರು. ಏ ನಗ ಮುಚ್ಚಿ ಪಾಡಗ ಉರಿ ಹಾಕ್ರಲೆ, ಡಂಗ್ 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 ಹೆಟ್ರಲೆ.
ಹೋಗಕ್ಕ.
ಏ ಜಗ್ಗ್ಯಾ, ಇನ್ನೊಂದು ಪೀಸ್ ತಾರ್ಲಿ, ಭಾಳ ಐತಲೆ.
ಹಾಂ. ಏ ಇನ್ನೊಂದು ಪೀಸ್ ಹಾಕ, ಎರಡು ಪೀಸ್ ತಗರ್ಲಿ, ಅದಕ್ಕೆ ತಂದ ಅಣ್ಣ ತಿಂತೀರಂದ.
ನಾಗ ನಮ್ಮ ಜಗ್ಗಪ್ಪ ಮಾವ ಇಂಥ ಬಿಸ್ಲಾಗ ಕಲ್ಲಂಗಡಿ ಹಣ್ಣು ತಂದು ಕೊಟ್ಟೆ ಭಾರಿ
ಹಾಂ ಹಾಂ
ಜೀವ
ಚಲೋ ಮಾಡ್ದೆ.
ಹಾಂ
ಜೀವ ತಂಪು ಮಾಡಿದ.
ಹಾಂ, ಜೀವ ತಣ್ಣಗಾತ.
ಹಾಂ ತಾರ್ ಮೊದ್ಲ ಇನ್ನೊಂದು ತಿಂದು ಹೇಳ್ತಾನೆ ತಡಿ.
ಏ ತಣ್ಣ ಮಾಡ್ತೀವಿ ತಗ ತಿನ್ನ. ಹೊಡಿ. ಏ ಸಂಪಾಗಿ ತಗ, ನೀನು ತಗರ್ರಿ.
ತಂಬ.
ಹೊಡಿ ಲೇ ನಮ್ಮಿ ತಾರಳೆ ತಗ, ಏನಾದ ತಗ, ತಗೊಂಬರ್ತಾನೆ.
ಆಹಾ ಮಂಜಪ್ಪಕ್ಕ ಮಂಜಪ್ಪಕ್ಕ ಮಳಲ್ ಮಳಲ್ ಇದ್ದಂಗೆ ಐತೆ ನೋಡ. ಹಾಂ
ಸಕ್ರೆ ಸಕ್ರೆ.
ಹಾಂ
ಬಾಮ್ಮ ಒಬ್ಬರೇ.
ಹ್ಞೂ
ಏ ತಗರ್ರಿ. ತಗೊಡಿ, ಇದು ಹಿಡ್ಕರಿ ಗಡ ಗಡ.
ಹಿಡ್ಕನ ತಡೀಲಿ, ಎಲ್ಲಿ ಹಿಡ್ಕೋಬೇಕಲ್ಲ ಹುಡುಗಲ್ಲ ನೀನು?
ಏ ಹಿಡ್ಕ, ಅದನ್ನ ಕೈ ಹಿಡ್ಕೋಬೇಕು, ಬಾಯಿಗೆ ಒಂದು ಹಿಡ್ಕೋಬೇಕು. ಗಡ ಗಡ ತಗೊಳ್ಳಿ.
ಹ್ಞೂ ಹ್ಞೂ
ನೀ ತಿನ್ನು ಮಾವ.
ಏನ ತಿಂತಾನ ತಾಳ ನನಗೈತೆ.
ಏ ಹೊಡಿ, ನೀ ಹೊಡಿ.
ಆಹಾ, ಹೆಂಗೈತಪ್ಪ ಹಣ್ಣು?
ಹ್ಞೂ,
ಬಿಸಿಲುಗಳತ್ತ.
ಮಸ್ತ್ ಐತೆ ಅಮ್ಮ.
ಭಾರಿ ಐತ್ ಮಾವ, ಸಕ್ರೆ ಸಕ್ರೆ.
ಬಿಸಿಲ ಮಸ್ತ್ ಆಗೈತೆ ಬಾ.
ಹೊಡಿ ಹಂಗಂದ್ ಸಂಪ ಹೊಡ್ರಿ, ತಣ್ಣ ಮಾಡ್ಕ್ಯಾರಿ.
ನಾಗ ತಡಿಲೆ, ರುಬ್ಬಿ ಚಟ್ನಿ ಹಾಕ್ಬಿಡೋಣ. ಏ ಬೀರ, ಚಟ್ನಿ ತಾರ್ಲೆ.
ಹಾಂ ಮಾವ. ಹಾಂ ತನ್ಮವ.
ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಹಾಕಿ ರುಬ್ಬಿದ ಚಟ್ನಿ. ನೀರು.
ಮಂಜಪ್ಪ ಕಕ್ಕ, ನಮ್ಮ ಮಾವ ಒಂದು ಒಗಟ್ ಹಾಕಿದ್ದಲ್ಲ ಹೋದವರ, ಅದು ಕುರ್ತರ ಬರ್ಲಿಲ್ಲ ನಿಂದ.
ಹೇಳ್ಪ ತಮ್ಮ. ಹಾಂ, ಅದ ಒಗಟ ಕತ್ತಲ್ ಮನ್ಯಾಗ ಮುತ್ತಿನ ಸರ ಅಂದ, ಅದನ್ನ ಒಗಟು ಹುಡ್ಕೊಂಬಂದನ್ಪ ತಮ್ಮ.
ಹಾ ಹಾ ಹೇಳ.
ಉತ್ತರ ಹೇಳ.
ಕತ್ತಲ್ ಮನೆ ಅಂದ್ರ ಬಾಯಿ, ಮುತ್ತಿನ ಸರ ಅಂದ್ರ ಹಲ್ಲು.
ಹಾ
ಕರೆಕ್ಟ್ ಐತೆ ಉತ್ತರ?
ಕರೆಕ್ಟ್ ಐತಿ ಮಾವ, ಕರೆಕ್ಟ್ ಮಾವ, ಉತ್ತರ ಅದ
ಕರೆಕ್ಟ್ ಐತೆ.
ಹಾ,
ಹಾ
ಕರೆಕ್ಟ್ ಐತೆ.
ಇವತ್ತು ನಾವು ಒಂದು ಒಗಟು ಹೇಳ್ತೇನೆ,
ಹೇಳ.
ಹೇಳು, ಬಿಡಿಸ್ತ ತಗ ಹೇಳ.
ನೀವು ಬಿಡಿ ಸರ್. ಹಾಂ ಹಾಂ, ಫುಲ್ ಹುರುಪ್ನಾಗ ಇದ್ರಲ್ಲ.
ಹಾ
300 ರೂಪಾಯಿ ಆಯ್ತಾಗ.
ಮೂರು ಹಕ್ಕಿ ಗೂಡಿಗೆ ಹೋಗಬೇಕಾರ
ಹಾ
ಹ್ಮ್
ಬ್ಯಾರೆ ಬೇರೆ ಬಣ್ಣ, ಗೂಡಿಂದ ಒಳ್ಳೆ ಬರ್ಬೇಕಾದ್ರೆ
ಹಾ
ಹ್ಮ್ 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 ಮೂರ್ ಅಕ್ಕಿ ಗೂಡ್ಗೆ ಹೋಗ್ಬೇಕಾದ್ರ ಬೇರೆ ಬೇರೆ ಬಣ್ಣ, ಅವ ಅಕ್ಕಿ ವಾಪಸ್ ಬರ್ಬೇಕಾದ್ರ ಒಂದ ಬಣ್ಣ.
ಒಂದ ಬಣ್ಣ. ಹಾಂ ಹಾಂ, ಒಂದ ಬಣ್ಣ ಆಗ್ಬಿಡ್ತಾವ.
ಏ ನಾಗ, ಹಂಗಂದ್ರ ಒಳಗ ಬಣ್ಣ ಹೊಡ್ಕೊಂಬರಕ್ ಕಾಣ್ತಾವ.
ಹಾ ಹೌದು ಕರೆಕ್ಟ್. ಬಣ್ಣ ಹೊಡ್ರಿ ಇಟ್ಟಿ ನೀನು ಅಲ್ಲಿ.
ಬಣ್ಣ ಹೊಡ್ರ ಇಲ್ಲ, ಬಣ್ಣ ಬಣ್ಣ ಹೊಡ್ರ ನೆಟ್ಟಿಲ್ಲ ಪಾದ ಒಗಟ.
ಒಗಟ ಬರೀ ಟ್ರಿಕ್ಕಿನ ಹುಡ್ಕೊಂಬರ್ತಿ ಬಿಡ ನೀನು.
ಹಾಂ, ಮತ್ತೆ ನೀವು ಟ್ರಿಕ್ಕಿ ಟ್ರಿಕ್ಕಿ ನೀವು.
ಎಲ್ಲಿ ಮುಂದಿನವ್ರು ಹೇಳ್ ತಗಮ್ಮ, ಹುಡುಕ್ಯಂಬಂದು ಹೇಳ್ತ ಮುಂದಿನವ್ರ.
ಹಾ
ಮುಂದಿನ ಹೇಳ್ತಾರೆ ಆತ
ಹಾಂ,
ಕಾಕ, ಈಗ ಹೆಂಗ್ ಟ್ರಿಕ್ಕಿ ಹಾಕಿ ನೀನು, ನಾವು ಒಂದ್ ಮುಂದಿನವ್ರು ಇನ್ನೊಂದು ಟ್ರಿಕ್ಕಿ ಹುಡ್ಕ್ಯಂದ ಬಂದಿರ್ತಾರ.
ಮುನ್ನೂರು ಬರೋಬ್ಬರಿ ಕಗ್ಗಂಟ ಹಾಕ್ಯಂಬ ಏನಾಗ್ಬೇಕಾಗೈತಿ ಹುಡ್ಕ.
ಬಿಡಿಸ್ಬೇಕು ಹಂಗಾರ ನೀನಲ್ಲ, ಕಗ್ಗಂಟಿಂದ ಹೇಳ್ಬೇಕಲ್ಲೇ ಬಟ್ ಮುಂದಿನ ವಾರ.
ಹಾ, ಬಿಡ್ಸಂತಗ.
ಏ ಹೇಳೋಣ ಬಿಡ, ಬರಬ್ರಿ ಇಷ್ಟು ಉದ್ದ ದ್ವಾರದ ಹಿಡ್ಕೊಂಬರೋಣ.
ಹಾ, ಆತ ಬಿಡಿ. ಹಾ, ಹಿಡ್ಕೊಂಬರ ಹಿಡ್ಕೊಂಬರ.
ಅಲ್ಲ, ಹಂಗಾಗಿ ನಮ್ಮ ಅವನ್ ಹುಡ್ಕೊಂಬಂದವ್ ಟ್ರಿಕ್ಕಿ ಹಾಕಕ್ಕಾಗೆ.
ಹಾಂ, ಅದಕ್ಕೆ ಮತ್ತೆ ನಾವೇ ಹೇಳ್ತೀವಿ ಕಗ್ಗಂಟ ತಗೊಂಬರಿ ಬಿಡಿಸ್ತೇವೆ ನಾವು.
ಕೊಡಪ್ಪ ಮಂಜಪ್ಪ ಕಾಕ.
ತಮ್ಮ, I class ಆಗೈತಿ, ಎಳಿ ಬಿಡೋ, ಬರ್ತಾ ಹಾಕ್ಯಾ ಬಿಡೋಣ.
ಹಾ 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 ಬಾ.
ಹಾಂ
ರೊಟ್ಟಿ ಮುಳಕ್ ಮುಂಚೆ ಕಕ್ಕ ನೋಡಕ್ಕೆ ಜೀವ ತಡ್ಕನಕ್ ಕೊಲ್ತಡಿ ಮೊದ್ಲ.
ಹಾಂ, ಹೊಡಿ.
ಆಹಾ ಕಕ್ಕ, ಪೀಸ್ ತಿನ್ನೋದ ಬೇಡ,
ಹಾಂ ಹಾಂ, ಹಂಗೆ ಇಡು ಮತ್ತೊಳಗೆ.
ಚೆರ್ಬ ಎಳ್ಕಂದ್ರೆ ಸಾಕು.
ಹಂಗ ಹಂಗ.
ನೀ ಹಂಗ ಅನ್ನತ್ತೆಲ್ಲ ಮತ್ತೆ ನಾ ಕೇಳ್ತಿದ್ದೆ ಈಗ.
ಹಂಗೆ ಪಂಚ. ಆಹಾ
ನಾಗ ಪುದೀನ ಮಟನ್ ಜೋಳದ ರೊಟ್ಟಿಗೆ ಏನು ಕಾಂಬಿನೇಷನ್ ಲೇ?
ಹೋಗಕ್ಕ. ಹಾಂ. ಆ ಬಿಸಿ ಜೋಳದ ರೊಟ್ಟಿ ಏನು ಸಖತ್ತಾಗೈತೆ ಅಂದ್ರೆ.
ಭಾರಿ ತುಪ್ಪನ ತಿನ್ನಾಕತೆ.
ಹಾಂ ಹಾಂ ಹಾಂ.
ಹಾಂ, ಭಾರಿ ಆಗತ್ತೆ ತಗೊಂಬವ್ವ.
ಹ್ಞೂ
ಅದ್ರಾಗ ಪುದೀನ
ಹ್ಞೂ.
ಹ್ಞೂ
ಹಸಿಮೆಣ್ಸಿನ್ಕಾಯಿ ಹುರಿದು ರುಬ್ಬೇಕಿರಕ.
ಹಾಂ, ಭಾರಿ ಒಳ್ಳೆ
ಹಾಂ ಮಾವ, ಸ್ವರ್ಗಕ್ಕೆ ಕಿಚ್ಚ ಚಂದ ಸರ್ವಜ್ಞ ಮಾವ, ಆ ರೇಂಜಿಗೆ ಐತಿ ನೋಡು.
ಹೊಡಿ ಹಾಕ ಹೊಡಿ ಹಂಗ.
ಹಾಂ ಹ್ಞೂ ಹ್ಞೂ. ಹಾಂ ಮಾವ.
ಓ ಮಾವ.
ಹಕ್ಕಲೆ ಮಾವ, ಊಟ ನೋಡಿ ಹೇಳಲೆ ಹೊರ್ತು ಅವ್ನು ಹೆಂಗೆ ಆಗೈತೆ ಅಂದ್ರೆ ಅದು ಭಾರಿ ಆಗೈತೆ ಮಾವ.
ಹಾಂ, ಅವನವನ್ ಭಾರಿ ಆಗೈತನ. ಮಸ್ತ್ ಆಗೈತೆ ಮಾವ.
ಹೆಂಗಾಗೈತೆ ಮಾವ?
ಅಗ್ದಿ ಕ್ವಾಲಿಟಿ.
ಹಾಂ
ಹ್ಞೂ,
ತುಪ್ಪದಂಗ ಐತಲ್ ಮಾವ.
ಹಾಂ.
ತುಪ್ಪನ ಮಾವ, ತುಪ್ಪನ.
ಹಾಂ, ಹೊಡಿ ಸಂಪ ಹೊಡಿ.
ಓಟ್ ಓಟ್ ಓಟ ತುಪ್ಪನ ಏನಾಕದ?
ಹಾಂ, ಭಾರಿ.
ಅದು ಜವಾರಿ ಮರಿ, ಆಮೇಲೆ ಈ ಪುದೀನ ಎಲ್ಲದ ಹುರಿದು ರುಬ್ಬಿ ಹಾಕಿ ಮಾಡಿರೋದಕ್ಕೆ ತುಪ್ಪಕ್ಕಿಂತ ಬಲ ಐತಿ.
ಹಾಂ.